ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮುಗಿಯೋದಕ್ಕೆ ಇನ್ನೇನು ಜಸ್ಟ್ ಎರಡೇ ವಾರ ಬಾಕಿ ಇದೆ. ಈ ವಾರ ಮುಗಿತಾ ಇದ್ದಂತೆ ಯಾರು ಫೈನಲಿಸ್ಟ್ಗಳು ಅನ್ನೋದು ಗೊತ್ತಾಗುತ್ತೆ. ಮುಂದಿನ ವಾರ ಫಿನಾಲೆ ವೀಕ್. ಆ ವಾರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ಲಿ ಬಿಡ್ಲಿ, ಜನ ಇಷ್ಟು ದಿನ ನೋಡ್ಕೊಂಡು ಬಂದಿದ್ದ ಆಟವನ್ನೇ ಮನ್ಸಲ್ಲಿಟ್ಕೊಂಡು ವೋಟು ಮಾಡ್ತಾರೆ. ಈಗಾಗಲೇ ಯಾವ ಸ್ಪರ್ಧೆಯನ್ನ ಗೆಲ್ಲಿಸಬೇಕು ಅನ್ನೋದನ್ನ ಬಹುತೇಕ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಕಳೆದ ವಾರ hanumantha ಟಿಕೆಟ್ ಟು ಫಿನಾಲೆ ಟಿಕೆಟ್ ಪಡೆದು ನೇರ ಫೈನಲ್ಗೆ ಲಗ್ಗೆ ಇಟ್ಟಿದ್ರು. ಈ ಮೂಲಕ ನಾನೊಬ್ಬ ಬೆಸ್ಟ್ ಕಾಂಪಿಟೇಟರ್, ಬಿಗ್ ಬಾಸ್ ಗೆಲ್ಲೋ ಸಾಲಲ್ಲಿ ನಾನೇ ಮೊದಲಲ್ಲಿದ್ದೇನೆ ಅನ್ನೋದನ್ನ ಪ್ರೂವ್ ಮಾಡ್ಕೊಂಡಿದ್ರು. ಹನುಮಂತನಿಗೆ ಟಿಕೆಟ್ ಸಿಕ್ಕಿದ್ದೇ ಸಿಕ್ಕಿದ್ದು ಇಡೀ ಮನೆಯಲ್ಲಿ ಉರ್ಕೊಂಡವರೇ ಜಾಸ್ತಿ. ಎಲ್ಲೋ ಒಂದೆರಡು ಮಂದಿ ಮಾತ್ರ ಹನುಮಂತನ ಗೆಲುವನ್ನ ಸೆಲೆಬ್ರೇಟ್ ಮಾಡಿದ್ರು. ಬಿಗ್ ಬಾಸ್ ನೋಡೋ ವೀಕ್ಷಕರಾಗಿ ನಮಗದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇತ್ತು. ಅದರಲ್ಲೂ ವಾರದ ಕೊನೆಯಲ್ಲಿ ಹನುಮಂತನ ಬಗ್ಗೆ ಸುದೀಪ್ ಕೂಡ ತುಂಬಾ ಹಾಡಿ ಹೊಗಳಿದ್ರು. ಹನುಮಂತನ ಬಗ್ಗೆ ಒಂದೇ ಒಂದು ನೆಗೆಟಿವ್ ಪದ ಕೂಡ ಬಳಸಲಿಲ್ಲ. ಸ್ಮಾರ್ಟ್ ಗೇಮ್ ಅಂದಿದ್ದ ಭವ್ಯಾಗೂ ಸುದೀಪ್ ಅವರೇ ಠಕ್ಕರ್ ಕೊಟ್ಟಿದ್ರು. ಇಡೀ ಮನೆಯಲ್ಲಿ hanumantha the best ಅನ್ನೋದನ್ನ ಸಾರಿ ಸಾರಿ ಹೇಳಿದ್ರು. ಅಲ್ಲಿಂದಲೇ ಇಡೀ ಮನೆಯಲ್ಲಿ ಬೆಂಕಿ ಹೊತ್ಕೊಂಡಿದೆ. ಬಿಗ್ ಬಾಸ್ ನಲ್ಲಿರೋ ಎಲ್ರಿಗೂ ಹನುಮಂತನೇ ಮೇನ್ ಟಾರ್ಗೆಟ್ ಆದಂತೆ ಕಾಣ್ತಾ ಇದೆ. ಫಿನಾಲೆ ಮುಗಿಯೋದಕ್ಕೆ ಇನ್ನೇನು ಎರಡೇ ವಾರ ಬರ್ತಿದ್ದಂತೆ ಹನುಮಂತನ ವಿಷಯದಲ್ಲಿ ಒಂದು ಅನುಮಾನ ಶುರುವಾಗಿದೆ. ಫಿನಾಲೆ ಟಿಕೆಟ್ ಕೊಟ್ಟ ಹನುಮಂತನಿಗೆ ಅನ್ಯಾಯ ಮಾಡ್ತಾರ ಅನ್ನೋ ಅನುಮಾನ ಹುಡ್ಕೊಂಡಿದೆ. ಯಾಕಂದ್ರೆ ಕಳೆದ ಬಾರಿಯೂ ಇಂತಹದ್ದೇ ಶಾಕ್ ಆಗಿತ್ತು. ಹೀಗಾಗಿಯೂ ಈ ಬಾರಿ ಇದೇ ರಿಪೀಟ್ ಆಗುತ್ತಾ ಅಂತ ಬಹುತೇಕರು ಚರ್ಚೆ ಶುರು ಮಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, hanumantha ಬಿಗ್ ಬಾಸ್ಗೆ ಬಂದ ದಿನ ಹೇಗಿದ್ರು ಈಗಲೂ ಹಾಗೆ ಇದ್ದಾರೆ. ತಾನಾಯ್ತು ತನ್ನ ಪಾಡಾಯಿತು ಅಂತ ಇರೋ ವ್ಯಕ್ತಿ ಇವರು. ಇನ್ನೊಬ್ಬರ ಬಗ್ಗೆ ತಲೆ ಕೆಡಿಸಿಕೊಳ್ಳಲ್ಲ, ಇನ್ನೊಬ್ಬರ ಆಟ ನೋಡಿ ಹೊಟ್ಟೆ ಉರ್ಕೊಳ್ಳೋದಿಲ್ಲ. ಬಾ ದೋಸ್ತ, ನಾವು ಆಟ ಆಡಿದ್ರೆ ಆಯ್ತು ಅನ್ನೋ ಸಿಂಪ್ಲಿಸಿಟಿಯೇ ತುಂಬಾ ಜನರಿಗೆ ಇಷ್ಟ ಆಗಿ ಹೋಗಿದೆ. ಹಳ್ಳಿಯಿಂದ ಬಂದ ಇಂತಹದ್ದೊಂದು ಪ್ರತಿಭೆ ಈ ಮಟ್ಟಕ್ಕೆ ಬಂದಿದೆ ಅಂದ್ರೆ ಇವರೇ ಬಿಗ್ ಬಾಸ್ ಟ್ರೋಫಿ ಗೆಲ್ಲೋದಕ್ಕೆ ಸಮರ್ಥ ವ್ಯಕ್ತಿ ಅಂತ ಟಾಕ್ ಶುರು ಮಾಡಿದ್ದಾರೆ. ಅದರಲ್ಲೂ ಹುಡುಗರಲ್ಲಿ ಎರಡು ಬಾರಿ ಕ್ಯಾಪ್ಟನ್ ಆದವರು ಯಾರೂ ಇಲ್ಲ. ನಾನೇ ಸ್ಟ್ರಾಂಗ್, ನಾನೇ ಗ್ರೇ ಏರಿಯಾ ಕಿಂಗ್, ನಾನೇ ಟಾಸ್ಕ್ ಮಾಸ್ಟರ್ ಅಂದ್ಕೊಂಡವರಿಗೂ ಕೂಡ ಎರಡು ಬಾರಿ ಕ್ಯಾಪ್ಟನ್ ಆಗೋದಕ್ಕೆ ಆಗಿಲ್ಲ. ಕೊನೆ ವಾರದ ಕ್ಯಾಪ್ಟನ್ ಆಗಿ ಕೂತಿರೋದು ಇದೇ hanumantha. ಹೀಗಾಗಿ ತುಂಬಾ ಜನರಿಗೆ ಇದು ಹೊಟ್ಟೆ ಉರಿ ಇದೆ. ನಮ್ಮ ಕಣ್ಮುಂದೆಯೇ hanumantha ಈ ಮಟ್ಟಕ್ಕೆ ಹೋದ್ನಲ್ಲ, ನಮ್ಮ ಮುಂದೆ ಏನೂ ಇಲ್ಲ ಅಂದ್ಕೊಂಡವರೇ ಈ ಮಟ್ಟಕ್ಕೆ ಬೆಳೆದ್ನಲ್ಲ ಅಂತ ತುಂಬಾ ಉರಿಪಟ್ಟವರಿದ್ದಾರೆ. ಆದ್ರೆ ಹನುಮ ಮಾತ್ರ ಒಂದೇ ಒಂದು ದಿನವೂ ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡಲಿಲ್ಲ. ಅವರು ತುಳಿತಾರೆ, ಇವರು ಹಾಗಂತಾರೆ, ನನ್ನ ಮೇಲೆ ಷಡ್ಯಂತ್ರ ಮಾಡ್ತಾರೆ ಅಂತ ಯಾವತ್ತೂ ಕಂಪ್ಲೇಂಟ್ ಮಾಡಲಿಲ್ಲ. ಬಹುಶಃ ಈ ಗುಣದಿಂದಲೇ ಟಿಕೆಟು ಫಿನಾಲೆ ಟಿಕೆಟ್ ಸಿಕ್ಕಿದ್ದು ಅನ್ಸುತ್ತೆ. ಆತ್ಮಿಕರೇ, ಕಳೆದ ಬಾರಿ ಡ್ರೋನ್ ಪ್ರತಾಪ್ರನ್ನ ಇಡೀ ಮನೆ ಟಾರ್ಗೆಟ್ ಮಾಡಿತ್ತು. ಹೇಗಾದ್ರೂ ಸರಿ ಡ್ರೋನ್ ಪ್ರತಾಪ್ರನ್ನ ಹೊರ ಹಾಕಬೇಕು ಅಂತ ಮಾಡಬಾರದ ಕುತಂತ್ರ ಮಾಡಿದ್ರು. ವಿನಯ್ ಟೀಮ್ ಅಂತೂ ಡ್ರೋನ್ ಪ್ರತಾಪ್ರನ್ನ ಕಂಡ್ರೆ ಉರಿದುರಿದು ಬೀಳ್ತಾ ಇದ್ರು.
ಇವನು ನಾಟಕದ ಆಟ ಆಡ್ತಿದ್ದಾನೆ, ಬೇಕಂತಲೇ ಮುಖವಾಡ ಹಾಕೊಂಡಿದ್ದಾನೆ, ಜನರ ಮುಂದೆ ಮಳ್ಳನಂಗೆ ಇರೋದು ಜನರ ಸಿಂಪತಿ ಗಳಿಸೋದಿಕ್ಕೆ ಅಂತ ಡೈರೆಕ್ಟ್ ಆಗಿ ಮುಖದ ಮೇಲೆ ಹೊಡೆದಂತೆ ಹೇಳ್ತಾ ಇದ್ರು. ಆದ್ರೆ ಡ್ರೋನ್ ಪ್ರತಾಪ್ ಯಾವುದಕ್ಕೂ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ನಾನು ಇರೋದೇ ಹೀಗೆ, ಹೀಗೆ ಇರ್ತೀನಿ, ನೋಡೋ ಜನರಿಗೆ ನನ್ನ ವ್ಯಕ್ತಿತ್ವ ಎಂತಹದ್ದು ಅನ್ನೋದು ಅರ್ಥ ಆದ್ರೆ ಸಾಕು ಅಂತ ಸೈಲೆಂಟ್ಗೆ ಮಾಡ್ತಾ ಇದ್ರು. ಕೊನೆಗೆ ಡ್ರೋನ್ ಪ್ರತಾಪ್ ಎಲ್ಲರನ್ನ ತುಳಿದು ಮುಂದೆ ಹೋಗಿದ್ರು. ವಿನಯ್ ಮತ್ತು ಸಂಗೀತ ಅಂತೂ ಈ ಬಾರಿ ಟ್ರೋಫಿ ಗೆಲ್ಲೋದು ನಾವೇ ಅನ್ನೋ ಅತಿಯಾದ ಆತ್ಮವಿಶ್ವಾಸದಲ್ಲಿದ್ರು. ಸಂಗೀತ ಅಂತೂ ನನಗೆ ಟ್ರೋಫಿ ಸಿಕ್ಕಾಯ್ತು ಅನ್ನೋ ಫೀಲ್ನಲ್ಲಿದ್ರು. ಆದ್ರೆ ಫಿನಾಲೆಯಲ್ಲಿ ಆಗಿದ್ದೇ ಬೇರೆ. ಕಳೆದ ಸೀಸನ್ ಶುರುವಾದ ದಿನದಿಂದಲೂ ಡ್ರೋನ್ ಪ್ರತಾಪ್ ಬಗ್ಗೆ ತುಂಬಾ ಒಳ್ಳೆ ಮಾತು ಕೇಳಿ ಬರ್ತಾ ಇದ್ವು. ನಿಜಕ್ಕೂ ಪ್ಯೂರ್ ಹಾರ್ಟೆಡ್ ವ್ಯಕ್ತಿ. ಡ್ರೋನ್ ಪ್ರತಾಪ್ ಗೆಲ್ಲಬೇಕು ಅಂತ ತುಂಬಾ ಜನ ಇಷ್ಟಪಟ್ಟಿದ್ರು ಕೂಡ. ಆದ್ರೆ ಕೊನೆಗೆ ಒಂದಿಷ್ಟು ಶಾಕಿಂಗ್ ಜೊತೆಗೆ ಮೇಜರ್ ಟ್ವಿಸ್ಟ್ ಸಹ ಕೊಟ್ರು. ಆತ್ಮೀಯರೇ, ಮೂರನೇ ರನ್ನರ್ ಅಪ್ ಆಗಿ ವಿನಯ್ ಹೋದ್ರೆ ಎರಡನೇ ರನ್ನರ್ ಅಪ್ ಆಗಿ ಸಂಗೀತ ಹೋಗಿದ್ರು. ಕೊನೆಗೆ ಡ್ರೋನ್ ಗೆಲ್ಲಬಹುದೇನೋ ಅಂದ್ಕೊಂಡಿದ್ದಾಗ ಕಾರ್ತಿಕ್ ಕೈಗೆ ಟ್ರೋಫಿ ಕೊಟ್ಟಿದ್ರು. ಈಗ hanumantha ನ ಮೇಲೂ ಇಡೀ ಮನೆ ಇದೇ ರೀತಿ ಕತ್ತಿ ಮಸೀತಾ ಇದೆ. ಅದರಲ್ಲೂ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದವರು ಅನ್ನೋ ಹೊಟ್ಟೆ ಉರಿಯೂ ಇದೆ. ಹೀಗಾಗಿ hanumantha ಗೆಲ್ಲಬಾರ್ದು ಅಂತ ತುಂಬಾ ಜನ ಒಳಗೊಳಗೆ ಸಂಚು ಮಾಡ್ತಿದ್ದಾರೆ. ಮೇಲ್ನೋಟಕ್ಕೆ hanumantha ನ ಜೊತೆ ಚೆನ್ನಾಗಿದ್ರೂ ಸಹ ಒಳಗೊಳಗೆ ಆ ನೋವು ಕಾಡ್ತಿರೋದು ಮುಖದಲ್ಲೇ ಗೊತ್ತಾಗ್ತಾ ಇದೆ. ಹೀಗಾಗಿಯೇ ಕಳೆದ ಬಾರಿ ಪ್ರತಾಪ್ಗೆ ಆದಂತೆ ಈ ಬಾರಿಯೂ hanumantha ನಿಗೆ ಅನ್ಯಾಯ ಆಗುತ್ತಾ ಅನ್ನೋ ಅನುಮಾನ ಶುರುವಾಗಿದೆ. hanumantha ಮೊದಲೇ ವೈಲ್ಡ್ ಕಾರ್ಡ್ ಮೂಲಕ ಬಂದವರು. ಹೀಗಾಗಿ hanumantha ನನ್ನ ರನ್ನರ್ ಅಪ್ ಮಾಡಿ ಇನ್ನೊಬ್ಬ ಸ್ಪರ್ಧಿಯನ್ನ ವಿನ್ನರ್ ಮಾಡ್ತಾರಾ ಅನ್ನೋ ಚರ್ಚೆ ನಡೀತಾ ಇದೆ. ಈ ರೀತಿ ಆದ್ರೆ ಯಾವುದೇ ಅನುಮಾನ ಪಡಬೇಕಿಲ್ಲ. ಸದ್ಯಕ್ಕೆ ಈಗ ಶುರುವಾಗಿರೋ ಟ್ರೆಂಡ್ ನೋಡ್ತಿದ್ರೆ ತ್ರಿವಿಕ್ರಮ್ ಕಡೆ ವಾಲೋ ಸಾಧ್ಯತೆ ಹೆಚ್ಚಿದೆ. ಇದನ್ನೇ ಅಸ್ತ್ರ ಮಾಡ್ಕೊಂಡು hanumantha ನಿಗೆ ರನ್ನರ್ ಪಟ್ಟ ಕಟ್ಟಿದ್ರೂ ಡೌಟ್ ಇಲ್ಲ. ಬಿಗ್ ಬಾಸ್ನಲ್ಲಿ ಮತದಾರರ ವೋಟುಗಳೇ ಫೈನಲ್ ಅಂತಾರೆ. ಆದ್ರೆ ಜನ ಹೇಳಿದವರು ಗೆದ್ದ ಇತಿಹಾಸವೇ ಇಲ್ಲ. ಹೀಗಾಗಿ ಈ ಬಾರಿ hanumantha ನಿಗೆ ಅನ್ಯಾಯ ಆಗುತ್ತೆ ಅನ್ನೋ ಚರ್ಚೆ ನಡೀತಿರೋದಂತೂ ಸುಳ್ಳಲ್ಲ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ಫೈನಲ್ ಗೆಲ್ಲಬೇಕು, hanumantha ಟ್ರೋಫಿ ಗೆಲ್ಲೋದಕ್ಕೆ ಅರ್ಹ ಸ್ಪರ್ಧಿ ಹೌದಾ ಅಲ್ವಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.